Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ರೀತಿಯ ದಿನಗಳನ್ನು ಯಾರೂ ಅಷ್ಟೇ ಬಿಟ್ಕೊಡೋದಕ್ಕೆ ಹೋಗಬೇಡಿ. ಯಾಕಂದರೆ ನಮಗೆ ಅಮಾವಾಸ್ಯೆಗೆ ಬರುವಂಥ ಹಿಂದಿನ ದಿನಗಳು ಕೂಡ ತುಂಬ ಶಕ್ತಿ ಅನ್ನೋದು ಇರುತ್ತೆ ವಾತಾವರಣದಲ್ಲಿ, ಪ್ರಕೃತಿಯಲ್ಲಿ. ಮುಖ್ಯವಾಗಿ ಅಮಾವಾಸ್ಯೆ ದಿನಗಳಲ್ಲಿ ಸುಮಾರು ಜನ ಏನು ಹೇಳ್ತಾರೆ ಅಂದರೆ, ಅಕ್ಕ ನಮಗೆ ಏನು ಗೊತ್ತೇ ಇರೋದಿಲ್ಲ, ಯಾಕೋ ಕಿರಿಕಿರಿ ಜಗಳಗಳು, ಸುಮ್ಮನೆ ಯಾರಾದರೂ ಒಂದು ಮಾತು ಹೇಳಿದ್ರು ಕೂಡ ನಮಗೆ ಅದನ್ನು ತಾಳ್ಮೆಯಿಂದ ಕೇಳುವಷ್ಟು ಕೂಡ ಇರೋದಿಲ್ಲ, ನಾವೇ ಜಗಳ ಮಾಡಿಬಿಡ್ತೀವಿ ಅಕ್ಕ, ಮನೆಯಲ್ಲಿ ಗೊತ್ತೇ ಆಗೋದಿಲ್ಲ ನಮಗೆ ಅಂತ ಹೇಳ್ತಾರೆ ಸ್ನೇಹಿತರೆ. ಆದರೆ ಈ ರೀತಿಯ ಪ್ರಭಾವಗಳು ಬೀರೋದಂತೂ ನಿಜವಾಗ್ಲೂ ಇದು ನಿಜ ಆಗಿರುತ್ತೆ. ಯಾಕಂದರೆ ಒಳ್ಳೆಯದು ಎಷ್ಟು ಇರುತ್ತೋ ಕೆಟ್ಟದ್ದು ಕೂಡ ಅಷ್ಟೇ ಇರುತ್ತೆ ಪ್ರಕೃತಿಯಲ್ಲಿ. ಅದಕ್ಕೋಸ್ಕರ ಈ ಪರಿಹಾರಗಳನ್ನು ನಾವು ತಪ್ಪದೇ ಮಾಡಿಕೊಂಡಾಗ ನಮ್ಮ ಕಾರ್ಯ ಶತಸಿದ್ಧಿ ಅಂತ ಹೇಳಬಹುದು. ತುಂಬ ಜನಕ್ಕೆ ಎಷ್ಟೋ ಕೋರಿಕೆಗಳಿರುತ್ತೆ, ಎಷ್ಟೋ ಕನಸಿರುತ್ತೆ, ಅದನ್ನೆಲ್ಲವೂ ಕೂಡ ನೆರವೇರಿಸ್ಕೊಳ್ಳೋದಕ್ಕಾಗದೆ ಒಂಥರ ನಮಗೆ ಏನೂ ಆಗೋದಿಲ್ಲ, ನಮ್ಮ ಲೈಫಲ್ಲಿ ಒಂದು ಬದಲಾವಣೆಯೇ ಇಲ್ಲ, ಒಳ್ಳೆ ರೀತಿಯಲ್ಲಿ ಬದಲಾವಣೆ ಇಲ್ಲಪ್ಪ, ಯಾವಾಗಲೂ ನೋವು ತುಂಬಿದ ಜೀವನ ಅಂತ ನಾವು ನಮಗೆ ನಾವೇ ಬೇಸರ ಮಾಡ್ಕೊಳ್ತೀವಿ. ಬೇಸರ ಮಾಡಿಕೊಂಡ್ರೂ ಪರವಾಗಿಲ್ಲ, ಅದ್ರ ಜೊತೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ ಸ್ನೇಹಿತರೆ, ತುಂಬಾ ಒಳ್ಳೆಯದಾಗುತ್ತೆ. ಯಾಕಂದರೆ ನಾವುಗಳು ಪರಿಹಾರ ಶಾಸ್ತ್ರಗಳಲ್ಲೇ ತಿಳಿಸಿರುವಂಥ ವಿಧಾನಗಳನ್ನು ನಾವು ಮಾಡಿಕೊಂಡಾಗ ಏನಾಗುತ್ತೆ ಅಂದರೆ, ನಮ್ಮ ಕೈಯಾರ ನಾವು ಮಾಡಿರ್ತೀವಿ. ಈ ಪರಿಹಾರಗಳು ಹಿರಿಯರು ಮಾಡಿ ಬಿಟ್ಟು ಕೊಟ್ಟಂಥದ್ದು. ಯಾಕಂದರೆ ಅವರುಗಳು ತುಂಬ ಗುಟ್ಟಾಗಿ ಮಾಡ್ಕೊಳ್ತಾ ಇದ್ರು, ಈಗ ಆ ಥರ ಎಲ್ಲ ಆಗೋದಿಲ್ಲ. ನಾವುಗಳು ಕರೆಕ್ಟಾಗಿ ಮಾಡ್ಕೊಂಡ್ಬಿಟ್ರೆ ನಂಬಿಕೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಇದರಲ್ಲಿ ನಾವು ಯಾವುದೇ ರೀತಿಯಾದಂಥ ಇನ್ವೆಸ್ಟ್ ಮಾಡ್ತಾ ಇಲ್ಲ, ದುಡ್ಡನ್ನು ವೇಸ್ಟ್ ಮಾಡ್ತಾ ಇಲ್ಲ. ನಮ್ಮ ನಂಬಿಕೆ ಸ್ನೇಹಿತರೆ, ನಾವು ನಂಬಿದಂಥ ದೇವರು ನಮಗೆ ಯಾವುದೋ ಒಂದು ರೀತಿಯಲ್ಲಿ ದಾರಿಯನ್ನು ತೋರಿಸೋದಕ್ಕೆ ಈ ಪರಿಹಾರಗಳು ಅನ್ನೋದು ನಮ್ಮ ಕಣ್ಣು ಮುಂದೆ ಬರುತ್ತೆ. ಇದನ್ನು ಯಾರೆಲ್ಲ ಮಾಡ್ಕೊಳ್ತಾರೆ ನೋಡಿ, ಅವ್ರಿಗೆ ನಿಜವಾಗ್ಲೂ ತುಂಬ ಬಹಳ ಒಳ್ಳೆಯದಾಗುತ್ತೆ. ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ನಾವು ನಮ್ಮ ಕೆಲಸವನ್ನು ನಿರಂತರವಾಗಿ ಮಾಡಬೇಕು. ತುಂಬ ಜನ ನಾವು ಪರಿಹಾರಗಳನ್ನು ಮಾಡ್ಕೊಳ್ತಾ ಇದ್ದೀವಿ, ಯಾಕೆ ನಮಗೆ ಇಂಪ್ರೂವ್ಮೆಂಟ್ಸ್ ಆಗ್ತಾ ಇಲ್ಲ ಅಂತ ಕೂಡ ಅಂದ್ಕೊಳ್ತಾರೆ. ಆದರೆ ನಾವು ಕೆಲಸನೂ ಮಾಡಬೇಕು ಸ್ನೇಹಿತರೆ. ಈ ಪ್ರಪಂಚಕ್ಕೆ ನಾವು ಬಂದಿರೋದು ಕೆಲಸವನ್ನು ಮಾಡಿ ನಾವು ಊಟ ಮಾಡಬೇಕು, ಅಂದರೆ ಹೊಟ್ಟೆ ತುಂಬಿಸ್ಕೊಳ್ಬೇಕು, ಕಷ್ಟಪಟ್ಟು ತುಂಬಿಸ್ಕೊಳ್ಬೇಕು ಅನ್ನೋದು ಕೂಡ ಇದೆ. ಅದಕ್ಕೆ ನಮ್ಮ ಕೆಲಸವನ್ನು ಮಾಡುತ್ತಾ ಕಾಯಕವೇ ಕೈಲಾಸ ಅನ್ನೋದು ಎಷ್ಟು ನಿಜ. ಅದನ್ನು ನಾವು ಮಾಡುತ್ತಾ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನಮ್ಮ ಇಷ್ಟ ದೇವರು, ನಮ್ಮ ಕುಲದೇವರು, ಮನೆ ದೇವರು ನಮ್ಮ ಕೈ ಹಿಡೀತಾರೆ ಸ್ನೇಹಿತರೆ. ಇದನ್ನು ಮಾಡ್ಕೊಳ್ಬೇಕಾದ್ರೆ ನಮಗೆ ಒಂದು ತಿಥಿ ವಾರಗಳು ಅನ್ನೋದು ಬಹಳ ಆ ಎಫೆಕ್ಟ್ ಅನ್ನೋದು ನಮ್ಮ ಮೇಲೆ ಪ್ರಭಾವ ಬೀರುತ್ತೆ. ಯಾಕಂದರೆ ಒಂದೊಂದು ದಿನಕ್ಕೂ ಒಂದೊಂದು ಅದರದೇ ಆದಂಥ ವಿಶೇಷತೆ ಇರೋದ್ರಿಂದ ನಮಗೆ ಅಮಾವಾಸ್ಯೆಗೆ ಹಿಂದಿನ ದಿನ ಬರೋ ಬರ್ತಾ ಇರೋದ್ರಿಂದ ಪವರ್ ಜಾಸ್ತಿ ಇರುತ್ತೆ. ಪ್ರಕೃತಿಯಲ್ಲಿ ಜಾಸ್ತಿ ಈ ವಾತಾವರಣದಲ್ಲಿ ಅದರ ಪ್ರಭಾವ ಬೀರ್ತಾ ಇರೋದ್ರಿಂದ ನಾವು ಈ ಪರಿಹಾರವನ್ನು ಮಾಡ್ಕೊಳ್ತೀವಿ. ಇದಕ್ಕೆ ತುಂಬ ಒಳ್ಳೆಯದಾಗುತ್ತೆ ಇದು, ಈ ಪರಿಹಾರವನ್ನು ಮಾಡ್ಕೊಳ್ಳೋದ್ರಿಂದ ಅಂತಂದ್ಬಿಟ್ಟು ನಂಬಿಕೆಯಿಂದ ಮಾಡ್ಕೊಳ್ಬೇಕು. ಇದಕ್ಕೆ ಏನು ಬೇಕು ಅಂದರೆ ನಮಗೆ ಮುಖ್ಯವಾಗಿ ಪುಟ್ಟ ಪುಟ್ಟದಾಗಿ ಎರಡು ದೀಪಗಳನ್ನು ತಗೊಳ್ಳಿ ಸ್ನೇಹಿತರೆ. ಹಳೆ ದೀಪಗಳೇ ಇರುತ್ತೆ, ಅದನ್ನು ತೊಳೆದಿಟ್ಕೊಂಡಿದ್ರೆ ಸಾಕು ಅಷ್ಟೇ. ಸಮುದ್ರದಲ್ಲಿ ಸಿಗುವಂಥ ಕಲ್ಲುಪ್ಪಿಗೆ ಎಷ್ಟೊಂದು ಶಕ್ತಿ ಇದೆ ಅಂತ ಹೇಳಿದ್ರೆ, ನಾವು ಏನೋ ಒಂದು ನಮಗೆ ಎಲ್ಲೋ ಓಡಾಡ್ಕೊಂಡು ಬಂದಿದ್ದೀವಿ, ಕೈ ಕಾಲು ಸುಸ್ತು ತುಂಬ ಅಪ್ಪ ಆಗೋದಿಲ್ಲ ಅಂತ ಹೇಳಿದಾಗ ನೀವು ಬಂದು ಸ್ನಾನ ಮಾಡುವಾಗ ಸ್ವಲ್ಪ ಉಪ್ಪನ್ನು ಹಾಕಿ ಸ್ನಾನ ಮಾಡಿ. ಎಷ್ಟು ನೆಗೆಟಿವ್ ಎನರ್ಜಿ ಇರುತ್ತೋ ಅದನ್ನೆಲ್ಲವೂ ನೀರು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಕಲ್ಲುಪ್ಪು ಹಾಕಿರ್ತೀವಲ್ವ, ತುಂಬ ಆ್ಯಕ್ಟಿವ್ ಆಗಿ ಆಗಿಬಿಡ್ತೀವಿ ನಾವು. ಮಕ್ಕಳಿಗೇನೋ ದೃಷ್ಟಿ ಆಗಿಬಿಟ್ಟಿದೆ, ತುಂಬ ಆಟ ಮಾಡ್ತಾ ಇದ್ದಾರೆ ಅಂದರೆ ಎಡಗೈಯಲ್ಲಿ ನಾವು ಉಪ್ಪನ್ನು ತಗೊಂಡು ದೃಷ್ಟಿ ತೆಗೆದು ಎತ್ತಿ ನೀರಲ್ಲಿ ಹಾಕ್ತೀವಿ ನೋಡಿ, ಎಷ್ಟು ಬೇಗ ಹೋಗ್ಬಿಡುತ್ತೆ, ಮಗು ಎಷ್ಟು ಚೆನ್ನಾಗಾಗುತ್ತೆ. ಈ ರೀತಿ ಹೊಸ ಮನೆಗೆ ನಾವು ಹೋಗ್ಬೇಕಾದ್ರೆ ಗೃಹ ಪ್ರವೇಶ ಮಾಡುವಾಗ ಮೊದಲು ಉಪ್ಪನ್ನು ತಗೊಂಡೋಗ್ತೀವಿ. ಯಾಕೆ ಅಂದರೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರಲಿ ಅಂತ. ಅಷ್ಟು ಶಕ್ತಿ ಹೊಂದಿರುವಂಥ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಇದಕ್ಕೆ ಯಾವುದೇ ರೀತಿಯಾದಂಥ ದುಡ್ಡು ಖರ್ಚಾಗೋದಿಲ್ಲ. ನಾವು ಮಣ್ಣಿನ ದೀಪವನ್ನು ತಗೊಂಡು ಸ್ವಲ್ಪ ಕಲ್ಲುಪ್ಪನ್ನು ಇದರಲ್ಲಿ ಹಾಕಬೇಕು. ಹಾಕ್ಬಿಟ್ಟು ಒಂದು ಕಾಯಿನನ್ನು, ಒಂದು ರೂಪಾಯಿ ಕಾಯಿನನ್ನು ತೊಳೆದು ಕ್ಲೀನಾಗಿ ತಗೊಳ್ಬೇಕು. ಪರಿಹಾರಕ್ಕೆ ತಗೊಳ್ತಾ ಇದ್ದೀವಿ, ಅದು ದುಡ್ಡನ್ನು ತಗೊಳ್ತಾ ಇದ್ದೀವಿ, ದುಡ್ಡಿನ ಪರಿಹಾರಕ್ಕಾಗಿ ತಗೊಳ್ತಾ ಇರೋದ್ರಿಂದ ನೀವು ಇದನ್ನು ಅರಿಶಿಣ ನೀರಲ್ಲಿ ತೊಳೆದುಬಿಟ್ಟು ಕಾಯಿನನ್ನು ಒರೆಸ್ಕೊಂಡು ಉಪ್ಪಿನ ಮೇಲೆ ಇಡಬೇಕು. ಈ ಥರ ಇಟ್ಬಿಟ್ಟು ಮತ್ತೊಂದು ದೀಪವನ್ನು ತಗೊಳ್ಳಿ. ತಗೊಂಡು ಅದಕ್ಕೆ ಕ್ಲೀನಾಗಿ ಅರಿಶಿಣ ಹಚ್ಚಿಬಿಟ್ಟು ಅದಕ್ಕೆ ಕುಂಕುಮ ಇಡಬೇಕು ಸ್ನೇಹಿತರೆ. ಇಟ್ಬಿಟ್ಟು ಎರಡು ಬತ್ತಿಗಳನ್ನು ನೀವು ನೀಟಾಗಿ ಒಂದಕ್ಕೆ ಹಾಕ್ಬಿಟ್ಟು ಸಾಧ್ಯವಾದರೆ ತುಪ್ಪ ಹಾಕಿ, ಇಲ್ಲ ಅಂದರೆ ಪರವಾಗಿಲ್ಲ, ನೀವು ಯಾವುದು ದೀಪಕ್ಕೆ ಹಾಕ್ತೀರಾ ಅದೇ ಎಣ್ಣೆಯನ್ನೇ ತಗೊಂಡು ಇದರಲ್ಲಿ ಹಾಕ್ಬಿಟ್ಟು ಬತ್ತಿಯನ್ನು ಹಚ್ಚಿ ಆ ದೀಪಾರಾಧನೆ ಮಾಡುವಾಗ ಕೇಳ್ಕೊಳ್ಳಿ.
ನಿಮಗೆ ಏನು ಸಮಸ್ಯೆಗಳಿರುತ್ತೆ ನೋಡಿ, ಅದನ್ನೆಲ್ಲ ಹೇಳಿಕೊಂಡು ದೀಪ ಹಚ್ಚಿಬಿಟ್ಟು ಅದು ತಣ್ಣಗಾದ ಮೇಲೆ, ಅಂದರೆ ಮಾರನೇ ದಿನ, ಇದನ್ನು ಶನಿವಾರ ಸಂಜೆ ಮೇಲೆ ಮಾಡ್ಕೊಳ್ತಾ ಇರೋದ್ರಿಂದ ಭಾನುವಾರ ಬೆಳಗ್ಗೆ ದೀಪ ತಣ್ಣಗಾಗಿರುತ್ತೆ. ಆ ಒಂದು ರೂಪಾಯಿಯನ್ನು ತಗೊಂಡು ನೀವು ಏನು ಮಾಡಬೇಕು ಅಂದರೆ ಕ್ಲೀನಾಗಿ ಅದನ್ನು ಎತ್ತಿ ನಿಮ್ಮ ದುಡ್ಡಿಡುವ ಜಾಗದಲ್ಲಿ ಇಟ್ಕೊಳ್ಳಿ. ಇನ್ನು ಉಪ್ಪನ್ನು ಕರಗಿಸ್ಬಿಟ್ಟು ಎಲ್ಲಾದರೂ ಸಿಂಕಲ್ಲಿ ಹಾಕಬಹುದು, ಗಿಡಗಳ ಹತ್ರ ಹಾಕಬಹುದು, ತುಳಿದೇ ಇರುವ ಕಡೆ ಹಾಕಿಬಿಡಬೇಕು. ಇದನ್ನು ಬತ್ತಿಗಳನ್ನು ಕೂಡ ತುಳಿದೇ ಇರುವ ಕಡೆ ಹಾಕಬೇಕು. ಇಷ್ಟನ್ನು ನೀವು ತೆಗೆದು ಬಿಡಬೇಕು ಮಾರನೆಯ ದಿನ. ಇನ್ನು ಯಥಾವತ್ತಾಗಿ ನಮಗೆ ಅಮಾವಾಸ್ಯೆ ಪೂಜೆಗಳನ್ನು ಮಾಡ್ಕೊಳ್ಳೋದಕ್ಕೆ ನೀವು ತಯಾರಿ ಮಾಡ್ಕೊಳ್ಬಹುದು. ಅರಿಶಿಣ ನೀರಿನಿಂದ ಮನೆಗಳನ್ನು ಒರೆಸ್ಕೊಂಡು ಮಾಡ್ಕೊಳ್ಳೋದು ತುಂಬಾ ಚೆನ್ನಾಗಿರುತ್ತೆ. ಈ ಈ ರೀತಿಯ ದೀಪಾರಾಧನೆ ಮಾಡಿದಾಗ ಮಹಾಲಕ್ಷ್ಮಿಯ ಆಶೀರ್ವಾದ ಅನ್ನೋದು ಸಿಗುತ್ತೆ. ಯಾಕಂದರೆ ಕಲ್ಲುಪ್ಪು ಅನ್ನೋದು ಸಮುದ್ರದಲ್ಲಿ ಸಿಕ್ಕಿರುವಂಥದ್ದು. ನಮ್ಮ ಅಡುಗೆಗೆ ಬಳಸುವಾಗ ಕಲ್ಲುಪ್ಪನ್ನು ನಾವು ಕೆಳಗಡೆ ಬೀಳಿಸಿದ್ರೆ ಅದನ್ನು ತೆಗೆದು ಹುಷಾರಾಗಿ ನಾವು ನಮ್ಮ ಎಡಗಡೆ ಭುಜದಿಂದ ಬಿಸಾಕಬೇಕು, ಅಂದರೆ ನೀರಲ್ಲಿ. ಅಷ್ಟು ಶಕ್ತಿ ಇದೆ. ಯಾಕಂದರೆ ಕೆಳಗಡೆ ಬೀಳಿಸಿದ್ರೆ ನಮಗೆ ದುಡ್ಡಿನ ನಷ್ಟ ಆಗುತ್ತೆ, ಹಣದ ನಷ್ಟ ಆಗುತ್ತೆ, ಏನೋ ಜಗಳಗಳು ಸಮಸ್ಯೆಗಳು ಬರುತ್ತೆ ಅನ್ನುವ ನಂಬಿಕೆ. ಕೈಗೆ ಯಾರೂ ಡೈರೆಕ್ಟಾಗಿ ಉಪ್ಪನ್ನು ಕೊಡಬಾರ್ದು, ಜಗಳಗಳಾಗುತ್ತೆ, ಕೊಡೋದು ಬೇಡ, ನೆಗೆಟಿವ್ ಪಾಸಾಗುತ್ತೆ ಒಬ್ಬರ ಕೈಯಿಂದ ಒಬ್ಬರಿಗೆ ಅನ್ನೋದು. ಕೆಳಗಡೆ ಇಟ್ಟುಬಿಡಬೇಕು. ಇಷ್ಟೆಲ್ಲ ನಾವು ಸೂಕ್ಷ್ಮವಾಗಿ ಮಾಡಿಕೊಳ್ಳುವಂಥ ಪರಿಹಾರ ಕಲ್ಲುಪ್ಪು. ಅಂದರೆ ಆ ಕಲ್ಲುಪ್ಪಿಗೆ ಎಷ್ಟು ಶಕ್ತಿ ಇದೆ, ಎಷ್ಟು ಮಹತ್ವ ಇದೆ ಅರ್ಥ ಮಾಡಿಕೊಂಡು ಮಾಡ್ಕೊಳ್ಳಿ ಸ್ನೇಹಿತರೆ. ಒಳ್ಳೆಯದಾಗಲಿ. ಧನ್ಯವಾದಗಳು.